ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ನಿಮ್ಮ ವಾಸ್ತು ಸಲಹೆಗಳು ಖಚಿತ ಪರಿಹಾರಗಳು ಚಾನಲ್ಗೆ ಆದರದ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ಆಗ್ನೇಯದಲ್ಲಿ ದೋಷ ಆಗಿರುವ ವಿಷಯಗಳ ಬಗ್ಗೆ ಚರ್ಚೆ ಮಾಡುತ್ತಿದ್ದೆ. ಇಂದೂ ಸಹಿತ ಅದೇ ದೋಷಗಳ ಪರವಾಗಿ ಎರಡನೇ ರೀತಿಯ ದೋಷ, ಇದರ ಬಗ್ಗೆ ಇಂದು ಚರ್ಚೆ. ಇಲ್ಲಿ ನೋಡಿ, ಇದು ಪೂರ್ವದಲ್ಲಿರುವಂತಹ ರಸ್ತೆ. ಇಲ್ಲಿ ಈಶಾನ್ಯ ಭಾಗಕ್ಕೆ ಮುಂಬಾಗಿಲನ್ನು ಕೊಟ್ಟಿದ್ದಾರೆ, ಆಗ್ನೇಯ ಭಾಗಕ್ಕೆ ಅಡುಗೆ ಮನೆಯನ್ನು ಕೊಟ್ಟಿದ್ದಾರೆ, ಪಶ್ಚಿಮ ನೈಋತ್ಯ ಹಾಗೂ ದಕ್ಷಿಣ ಭಾಗದಲ್ಲಿ ಒಂದು ಮಲಗುವ ಕೋಣೆಯನ್ನು ಕೊಟ್ಟಿದ್ದಾರೆ, ವಾಯವ್ಯ ಭಾಗದಲ್ಲಿ ಶೌಚಾಲಯವನ್ನು ಕೊಟ್ಟಿದ್ದಾರೆ. ಇದೂ ಸಹಿತ ಅಗ್ನಿಗೆ ಸಂಬಂಧಪಟ್ಟ ದೋಷ ಎಂತಲೇ ಅರ್ಥವಾಗುತ್ತದೆ. ಅದು ಹೇಗೆ ಅಗ್ನಿಗೆ ಸಂಬಂಧಪಟ್ಟ ದೋಷ ಆಗುತ್ತದೆ? ಎಲ್ಲರೂ ಹೇಳುವಂತೆ ಆಗ್ನೇಯದಲ್ಲಿಯೇ ಅಡುಗೆ ಮನೆ ಇರಬೇಕು ಎಂದಾವಾಗ ಇಲ್ಲಿ ನಾವು ಆಗ್ನೇಯಕ್ಕೆ ಅಡುಗೆ ಮನೆಯನ್ನು ಕೊಟ್ಟಿದ್ದೇವೆ, ಆದರೆ ನೀವು ಆಗ್ನೇಯ ದೋಷ ಎಂದು ಹೇಳುತ್ತಿದ್ದಿರಲ್ಲ, ಅದು ಹೇಗೆ ಎನ್ನುವಂಥ ಪ್ರಶ್ನೆ ಎಲ್ಲರಲ್ಲೂ ಉದ್ಭವ ಆಗುತ್ತದೆ. ಸಾಮಾನ್ಯವಾಗಿ ನೋಡಿ, ಈ ಪೂರ್ವಕ್ಕೆ ರಸ್ತೆ ಇದ್ದುವಾಗ ಈ ಅರ್ಧ ಭಾಗವನ್ನು ಆದಾಯ ಎಂತಲೂ ಈ ಅರ್ಧ ಭಾಗವನ್ನು ಆದಾಯದ ಮೂಲ ಎಂತಲೂ ಕರೆಯುತ್ತೇವೆ. ಈಗ ನಿಮಗೆ ಆದಾಯ ಬರುತ್ತಿರುವುದಕ್ಕೋಸ್ಕರ ಆದಾಯದ ಮೂಲ ಇದೆಯೋ, ಆದಾಯದ ಮೂಲ ಇರುವುದಕ್ಕೋಸ್ಕರ ಆದಾಯ ಬರುತ್ತಿದೆಯೋ ಎಂದು ಒಂದು ಸಾರಿ ನೀವು ಚಿಂತಿಸಿದಾಗ ಅರ್ಥವಾಗುತ್ತದೆ. ಆದಾಯದ ಮೂಲ ಅಂದರೆ ಅದು ನಿಮ್ಮ ಅಂಗಡಿಯೇ ಇರಬಹುದು, ಜಮೀನೇ ಇರಬಹುದು, ಫ್ಯಾಕ್ಟರಿಯೇ ಇರಬಹುದು, ಕೆಲಸವೇ ಇರಬಹುದು. ಆ ಕೆಲಸ, ಅಂಗಡಿ, ಜಮೀನು, ತೋಟ ಇದೆಲ್ಲದಕ್ಕೂ ಸಹಿತ ಈ ಪೂರ್ವ ಆಗ್ನೇಯದ ಭಾಗ ಆದಾಯದ ಮೂಲವಾಗುತ್ತದೆ. ಈ ಆದಾಯದ ಮೂಲಕ್ಕೆ ತಾವು ಬೆಂಕಿ ಹಚ್ಚಿದವಾಗ ಆದಾಯ ಖಂಡಿತವಾಗಿಯೂ ಕ್ಷೀಣಿಸುತ್ತದೆ. ಹಾಗಾಗಿ ಪೂರ್ವ ಭಾಗದಲ್ಲಿ ರಸ್ತೆ ಇದ್ದಾವಾಗ ಪೂರ್ವ ಈಶಾನ್ಯ ಭಾಗಕ್ಕೆ ಎಷ್ಟು ಮುಖ್ಯ ಪ್ರಾಮುಖ್ಯತೆಯನ್ನು ಕೊಡಬೇಕೋ ಹಾಗೆಯೇ ಅಗ್ನಿಮೂಲೆಗೂ ಸಹಿತ ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಡಬೇಕಾಗುತ್ತದೆ. ಇದು ಉಚ್ಚ ಸ್ಥಾನದಲ್ಲಿ ಬರುವುದರಿಂದ ಹಾಗೂ ಮೊದಲ ಭಾಗದಲ್ಲಿ ಬರುವುದರಿಂದ ಇದು ಆದಾಯ, ಇದು ಆದಾಯದ ಮೂಲವಾಗಿ ಪರಿಗಣಿಸುತ್ತದೆ. ಹಾಗಾಗಿ ಪೂರ್ವಕ್ಕೆ ರಸ್ತೆ ಇದ್ದಾವಾಗ ಈಶಾನ್ಯಕ್ಕೆ ಮುಂಬಾಗಿಲು ಕೊಡುವುದು ಎಷ್ಟು ಸರಿಯೋ ಹಾಗೆಯೇ ವಾಯವ್ಯ ಭಾಗದಲ್ಲಿ ಅಡುಗೆ ಮನೆಯನ್ನು ನೀಡಬೇಕಾದದ್ದು ಅಷ್ಟೇ ಮುಖ್ಯವಾಗಿರುತ್ತದೆ. ತಾವು ಈಶಾನ್ಯ ಭಾಗಕ್ಕೆ ಮುಖ್ಯ ಬಾಗಿಲನ್ನು ಕೊಟ್ಟುಕೊಂಡು ಆಗ್ನೇಯಕ್ಕೆ ಅಡುಗೆ ಮನೆ ಮಾಡಿಕೊಂಡಾವಾಗ ಇಲ್ಲಿ ಬರುವಂತಹ ನಿಮ್ಮ ಅತಿಥಿಗಳು ಬಂದು ನಿಮ್ಮ ಮನೆಯಲ್ಲಿಯೇ ಊಟವನ್ನು ಮಾಡಿ ನಿಮಗೇ ಬುದ್ಧಿ ಹೇಳಿ ಹೋಗುವಂತಹ ಅವಕಾಶಗಳು ಇಲ್ಲಿ ಹೆಚ್ಚಾಗಿರುತ್ತದೆ. ಎರಡನೆಯದಾಗಿ, ಈ ರೀತಿ ಮನೆಯನ್ನು ನೀವು ನಿರ್ಮಿಸಿಕೊಂಡು ಬಂದು ಮೂರು ವರ್ಷದ ಒಳಗಡೆಯಾಗಿ, ಅಂದರೆ ಈ ಮನೆಗೆ ನೀವು ವಾಸಕ್ಕೆ ಬಂದು ಮೂರು ವರ್ಷದ ಒಳಗಡೆಯಾಗಿ ತಮ್ಮ ಆದಾಯ ಕ್ಷೀಣಿಸುತ್ತಾ ಹೋಗುತ್ತದೆ. ಹಾಗೆಯೇ ಮೂರನೆಯದಾಗಿ, ಇಂತಹ ಮನೆಗೆ ನೀವು ಬಂದ ಮೇಲೆ ತಮ್ಮ ಆರೋಗ್ಯ ಸಾಕಷ್ಟು ಹದಗೆಡುತ್ತಾ ಹೋಗುತ್ತದೆ. ಆರೋಗ್ಯ ಎಂದರೆ ಅದು ಚರ್ಮರೋಗ ಆಗಿರಬಹುದು, ಆಪರೇಷನ್ ಆಗಿರಬಹುದು, ಹೊಟ್ಟೆಗೆ ಸಂಬಂಧಪಟ್ಟಂತಹ ಕಾಯಿಲೆಗಳಾಗಿರಬಹುದು, ಗರ್ಭಕೋಶಕ್ಕೆ ಬ ಕೊಟ್ಟ ಸಂಬಂಧಪಟ್ಟಂತಹ ತೊಂದರೆಗಳಾಗಿರಬಹುದು. ಇದೆಲ್ಲದೂ ಸಹಿತ ಈ ಆಗ್ನೇಯದಲ್ಲಿ ಪೂರ್ವಕ್ಕೆ ಬಾಗಿಲಿದ್ದಾವಾಗ, ಅಂದರೆ ಪೂರ್ವ ಈಶಾನ್ಯಕ್ಕೆ ಬಾಗಿಲಿದ್ದಾವಾಗ ಆಗ್ನೇಯದಲ್ಲಿ ಅಡುಗೆ ಮನೆ ಇದ್ದರೆ ಈ ರೀತಿಯ ಎಲ್ಲ ತೊಂದರೆಗಳು ಬಂದೇ ಬರುತ್ತವೆ. ಹಾಗೆಯೇ ಅದರ ಜೊತೆಗೆ ಪೂರ್ವ ಈಶಾನ್ಯಕ್ಕೆ ಬಾಗಿಲಿದ್ದು ಆಗ್ನೇಯಕ್ಕೆ ಅಡುಗೆ ಮನೆ ಬಂದಾವಾಗ ಅಲ್ಲಿ ಸಂಬಂಧಗಳೂ ಸಹಿತ ಹಾಳಾಗುತ್ತಾ ಹೋಗುತ್ತವೆ. ಸಾಕಷ್ಟು ರೀತಿಯ ಸಂಬಂಧಗಳು ವಿಚ್ಛೇದನದವರೆಗೂ ಬಂದರೂ ಆಶ್ಚರ್ಯಪಡುವಂತಹ ವಿಷಯವಲ್ಲ. ಹಾಗಾಗಿ ತಜ್ಞ ವೈದ್ಯರನ್ನು, ತಜ್ಞ ವಾಸ್ತು ತಜ್ಞರನ್ನು ಸಂಪರ್ಕಿಸಿ ಮನೆಯನ್ನು ನಿರ್ಮಿಸಿಕೊಂಡು ಸಂತೋಷವನ್ನು ನಿಮ್ಮದಾಗಿಸಿಕೊಳ್ಳಿ. ನಮಸ್ಕಾರ.